ಸೊ ಹಲೋ ಫ್ರೆಂಡ್ಸ್, ನಾನಿವತ್ತು ಈ ವಿಡಿಯೋ ಅಲ್ಲಿ ಡೀಪ್ ನೆಕ್ ಬ್ಲೌಸಿಂದ ಬೋಟ್ ನೆಕ್ ಯಾವ ಥರ ಕನ್ವರ್ಟ್ ಮಾಡಬೇಕು ಈ ವಿಡಿಯೋಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ನೀವು ವಿಡಿಯೋನ ಒಂಚೂರು ಸ್ಕಿಪ್ ಮಾಡಬೇಡಿ. ನಾನು ಯಾವ ಥರ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ನೀವು ಹಾಗೆ ಎಕ್ಸ್ ನೋಡಿಕೊಂಡು ಕಟಿಂಗ್ ಮಾಡಿ, ನಿಮಗೆ ಕಟಿಂಗ್ ಮಾಡೋಕ್ಕೆ ಬಂದುಬಿಡುತ್ತೆ. ನೋಡಿ, ಇದು ಡೀಪ್ ನೆಕ್ ಇದೆ. ಡೀಪ್ ನೆಕ್ಗೆ ಬೋಟ್ ನೆಕ್ ಬೋಟ್ ಡೀಪ್ ಯಾವ ಥರ ಚೇಂಜಸ್ ಮಾಡಬೇಕು ಅದು ನೋಡಿ ಈ ವಿಡಿಯೋಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಕೆಳಗಡೆ ಈ ಥರ ಫಸ್ಟ್ ಮಾರ್ಕ್ ಮಾಡಬೇಕು, ಹಾಫ್ ಇಂಚ್ ಈ ಥರ. ಮತ್ತು ನಾನು ಯಾವ ಥರ ಇಟ್ ಇಡ್ತಾ ಇದ್ದೀನಿ ಸೇಮ್ ಇದೇ ಥರ ಇಟ್ಕೋತಾ ಇದ್ದೀನಿ. ಸೇಮ್ ಅದೇ ಥರ ಇಟ್ಕೊಂಡು ಇಲ್ಲಿ ಶೋಲ್ಡರಲ್ಲಿ ಜಾಯಿಂಟ್ ಮಾಡಿದ್ದಾರೆ, ಅಲ್ಲಿ half inch stitching margin extra, ಇಲ್ಲಿ ಜಾಯಿಂಟ್ ಇದೆ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ. ಇದು ಮಾರ್ಕ್ ಸ್ಟೇಟ್ ಮಾಡಬೇಕು. ಶೋಲ್ಡರ್ ಇದ್ರದ್ದು ಫೋರ್ಟೀನ್ ಹಾಫ್ ಇದೆ, ನೀವು ಶೋಲ್ಡರ್ ಮೆಜರ್ಮೆಂಟ್ ತಗೋಬೇಕು. ಫೋರ್ಟೀನ್ ಹಾಫಲ್ಲಿ ಮಾರ್ಕ್ ಮಾಡಿದ್ದೀನಿ. ಅರ್ಮೋಲ್ ಡೌನು ಇದರಲ್ಲಿ ಸೆವೆನ್ ಇಂಚ್ ಮಾಡ್ತಾಯಿದ್ದೀನಿ. ಸೆವೆನ್ ಇಂಚ್ ನೀವು ಡೌನ್ ಮಾಡಿ ಆಮೇಲೆ ಈ ಥರ ಮಾರ್ಕ್ ಮಾಡಿ. ಇವಾಗ ಇದರಲ್ಲಿ ಚೆಸ್ಟ್ ಮೆಜರ್ ಮಾಡಬೇಕು. ಚೆಸ್ಟ್ ಎಷ್ಟು ಇದೆ ಅದನ್ನು ಮೆಜರ್ ಮಾಡಬೇಕು. ನೀವು ಈ ಥರ ಸೇಮ್ ಕರೆಕ್ಟಾಗಿ ಇಟ್ಕೊಂಡು ನೀವು ಫಸ್ಟ್ ಚೆಸ್ಟ್ ಮೆಜರ್ ಮಾಡಿ. ಇಲ್ಲಿ ಸಿಕ್ಸ್ಟೀನ್ ಹಾಫ್ ಬರ್ತಾ ಇದೆ, ಬ್ಯಾಕ್ದು ಸಿಕ್ಸ್ಟೀನ್ ಹಾಫ್ ಇದೆ. ಅದೇ ಸಿಕ್ಸ್ಟೀನ್ ಹಾಫ್ಗೆ ಈ ಥರ ಇಲ್ಲಿ ಸಿಕ್ಸ್ಟೀನ್ ಹಾಫ್ ಮೈನಸ್ ಮಾಡಿದ್ದೀನಿ ಇಲ್ಲಿ. ಮತ್ತು ಫ್ರಂಟ್ ಈ ಥರ ನೋಡಬೇಕು. ಟೋಟಲ್ ಥರ್ಟಿ ಫೈವ್ ಬಂದಿದೆ. ಥರ್ಟಿ ಫೈವ್ಗೆ ನಾಲ್ಕಿಂದ ಡಿವೈಡ್ ಮಾಡಬೇಕು. ನಾಲ್ಕಿಂದ ಡಿವೈಡ್ ಮಾಡಿ ಎಷ್ಟು ಬರುತ್ತೆ ಅಷ್ಟರಲ್ಲಿ ನೀವು ಮಾರ್ಕ್ ಮಾಡಿ. ಮತ್ತು ವೇಸ್ಟ್ ಈ ಥರ ಮೆಜರ್ ಮಾಡಬೇಕು ನೀವು. ಇದರಲ್ಲಿ ಟ್ವೆಂಟಿ ಸಿಕ್ಸ್ ಇದೆ, ಸೇಮ್ ಅದೇ ಟ್ವೆಂಟಿ ಸಿಕ್ಸ್ದು ನಾಲ್ಕು ಡಿವೈಡ್ ಮಾಡಿ ಎಷ್ಟು ಬರುತ್ತೋ ಅಷ್ಟರಲ್ಲಿ ಮಾರ್ಕ್ ಮಾಡಬೇಕು. ಮತ್ತು ಒನ್ ಇಂಚ್ ಡಾಟ್ಗೋಸ್ಕರ ಇದು ಎರಡು ಮಾರ್ಕ್ಗೆ ಈ ಥರ ನೀವು ಮಾರ್ಕ್ ಮಾಡಬೇಕು ಸ್ಟೇಟ್. ಮತ್ತು ಈ ಮಾರ್ಕ್ಗೂ ಸೇಮ್ ಇದೇ ಥರ ಸ್ಟೇಟ್ ಎರಡು ಇಂಚು ಮೇಲೆಯಿಂದ ಈ ಥರ ಶೇಪ್ ಕೊಡಬೇಕು. ಆಮೇಲೆ ನಾನು ಯಾವ ಥರ ಅರ್ಮೋಲ್ ಮೆಜರ್ ಮಾಡ್ತಾಯಿದ್ದೀನಿ ಸೇಮ್ ನೀವು ಹಾಗೆ ಮಾಡಿ ಅರ್ಮೋಲ್ ಮೆಜರ್ಮೆಂಟು.
ಈ ಥರ ಹಾಫ್ ಇಂಚ್ ಬಿಟ್ಟು ಈ ಥರ ಮೆಜರ್ ಮಾಡ್ತಾಯಿದ್ದೀನಿ. ನೋಡಿ, ಪರ್ಫೆಕ್ಟ್ ಬಂದಿದೆ. ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ ಸ್ಟಿಚಿಂಗ್ ಅಲ್ಲಿ ಈ ಥರ ಈ ಸ್ಟಿಚಿಂಗಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಕರೆಕ್ಟಾಗಿ ಬರುತ್ತೆ. ಸೇಮ್ ಅದೇ ಮಾರ್ಕಲ್ಲಿ ಈ ಥರ ಕಟಿಂಗ್ ಮಾಡಿ. ಸೈಡಲ್ಲಿ ಟೂ ಇಂಚ್ ಮಾರ್ಜಿನ್ ಬಿಟ್ಟು ಕಟಿಂಗ್ ಮಾಡಬೇಕು. ಇಲ್ಲಿ ನಾಚ್ ಹಾಕಬೇಕು. ಇಲ್ಲಿ ಹಾಫ್ ಇಂಚ್ ಇದ್ದರೆ ಹಂಗೆ ಬಿಡಿ, ಹಾಫ್ ಇಂಚ್ಗಿಂತ ಜಾಸ್ತಿ ಇದ್ದರೆ ಅದನ್ನು ಕಟಿಂಗ್ ಮಾಡಿಕೊಡಿ. ಇದು ಬ್ಯಾಕ್ ಕಟಿಂಗ್ ಆಗಿದೆ. ಸೇಮ್ ಇದೇ ಥರ ಇಡಬೇಕು ಪೀಸು. ಈ ಅಲ್ಲಿ ಬ್ಯಾಕಿಂದ ಈ ಥರ ಪಲ್ಟಿ ಮಾಡಿದ್ದೀನಿ. ಪಲ್ಟಿ ಮಾಡಿಕೊಂಡು ಇದ್ರ ಮೇಲೆ ಇಡಬೇಕು ಫಸ್ಟು. ಮೇಲೆ ಇದೇ ಥರ ಸ್ಟ್ರೇಟ್ ಕಟಿಂಗ್ ಮಾಡಬೇಕು. ನಿಮಗೆ ಹೂಕಾಯಿಗೋಸ್ಕರ ಎಷ್ಟು ಬೇಕೋ ಫಸ್ಟ್ ಈ ಥರ ಮಾರ್ಕ್ ಮಾಡಿ, ಆಮೇಲೆ ಎಷ್ಟು ಬೇಕೋ ಅಷ್ಟು ಬಿಟ್ಟು ಕಟಿಂಗ್ ಮಾಡಿ. ನೀವು ಹಾಫ್ ಇಂಚ್ ಹಾಫ್ ಇಂಚ್ಗಿಂತ ಜಾಸ್ತಿ ನೀವು ಸ್ಟಿಚಿಂಗ್ ಮಾಡುವಾಗ ತಗೊತೀರಾ, ಅಷ್ಟು ಬಿಟ್ಟು ಈ ಥರ ಕಟಿಂಗ್ ಮಾಡಬೇಕು. ಇವಾಗ ಫ್ರಂಟ್ ಲೆಂತ್ ಎಷ್ಟು ಇದೆ ಇದರಲ್ಲಿ, ಇದು ಪ್ರಿನ್ಸಸ್ ಕಟ್ ಇದೆ, ಅದಕ್ಕೆ ಪ್ರಿನ್ಸಸ್ ಕಟಿಂಗ್ ಹೇಳ್ತಾ ಇದ್ದೀನಿ. ಈ ಥರ ನಾನು ಯಾವ ಥರ ಮೆಜರ್ ಮಾಡ್ತಾ ಇದ್ದೀನಿ ಸೇಮ್ ಹಾಗೆ ನೀವು ಮೆಜರ್ ಮಾಡಬೇಕು. ಇದರಲ್ಲಿ ಫೋರ್ಟೀನಲ್ಲಿ ಎರಡು ಪಾಯಿಂಟ್ ಕಡಿಮೆ ಇದೆ, ಅದರಲ್ಲಿ ಒನ್ ಇಂಚ್ ಆ್ಯಡ್ ಮಾಡಿದರೆ ಫಿಫ್ಟೀನಲ್ಲಿ ಎರಡು ಪಾಯಿಂಟ್ ಕಡಿಮೆ ಬರುತ್ತೆ. ಅದೇ ಫಿಫ್ಟೀನಲ್ಲಿ ಎರಡು ಪಾಯಿಂಟ್ ಕಡಿಮೆ ಅಲ್ಲಿ ಮಾರ್ಕ್ ಮಾಡಿದ್ದೀನಿ. ಅದು ಒನ್ ಇಂಚ್ ಯಾಕೆ ಆ್ಯಡ್ ಮಾಡಿದ್ದೀನಿ ಅಂದರೆ ಹಾಫ್ ಇಂಚ್ ಇಲ್ಲಿ ಮಾರ್ಜಿನಲ್ಲಿ ಹೋಗುತ್ತೆ, ಹಾಫ್ ಇಂಚ್ ಇಲ್ಲಿ ಹೋಗುತ್ತೆ. ನಿಮ್ಮದು ಲೆಂತ್ ಎಷ್ಟು ಇದೆ ಅಷ್ಟೇ ಬರುತ್ತೆ. ಇಲ್ಲಿಂದ ಒಂದು ನಾಲ್ಕು ಇಂಚ್ ತನಕ ಈ ಥರ ಕಟಿಂಗ್ ಮಾಡಿ. ಸೇಮ್ ಇಲ್ಲಿನೂ ಇದೇ ಥರ ಕಟಿಂಗ್ ಮಾಡಿ. ನಾನು ಯಾವ ಥರ ಕಟಿಂಗ್ ಮಾಡ್ತಾಯಿದ್ದೀನಿ, ಇವಾಗ ಇಲ್ಲಿಂದ ರೌಂಡ್ ಸ್ಟಾರ್ಟ್ ಆಗಿದೆ, ಅಲ್ಲಿ ಸ್ಟಾಪ್ ಮಾಡಬೇಕು. ಇಲ್ಲಿಂದ ರೌಂಡ್ ಸ್ಟಾರ್ಟ್ ಮಾಡಿದ್ದೀರಾ, ಅಲ್ಲಿ ಸ್ಟಾಪ್ ಮಾಡಿ ಇದು ಸೈಡಲ್ಲಿ ಇಟ್ಕೊಡಿ. ಡಾಟ್ ಪಾಯಿಂಟ್ ಇದ್ರದ್ದು ಟೆನ್ ಆ್ಯಂಡ್ ಹಾಫ್ ಇದೆ. ಆಮೇಲೆ ಈ ಗ್ಯಾಪ್ ನೋಡಬೇಕು ಎಷ್ಟು ಗ್ಯಾಪ್ ಇದೆ. ಇದರಲ್ಲಿ ಸೆವೆನ್ ಇಂಚ್ ಇದೆ. ಸೇಮ್ ಅದೇ seven inch plus half inch ಸ್ಟಿಚಿಂಗ್ಗೋಸ್ಕರ ಇಲ್ಲಿ ಕಟ್ ಮಾಡಿದರೆ ಇದೇ ಈ ಇಲ್ಲಿಂದ ಈ ಥರ ಶೇಪ್ ಕೊಡಬೇಕು. ಇಲ್ಲಿ ಈ ಥರ ಶೇಪ್ ಕೊಟ್ಟು ಈ ಥರ ಶೇಪ್, ಮತ್ತು ಅದೇ ಮಾರ್ಕಲ್ಲಿ ಈ ಥರ ಕಟಿಂಗ್ ಮಾಡಬೇಕು ನೀವು.
ಇಲ್ಲಿ ನಾಚ್ ಹಾಕಬೇಕು ನೀವು. ನಾಚ್ ಆದಮೇಲೆ ಇದ್ರ ಮೇಲೆ ಇಡಬೇಕು ನೀವು. ಸೇಮ್ ನಾನು ಯಾವ ಥರ ಇಡ್ತಾ ಇದ್ದೀನಿ ಸೇಮ್ ಹಾಗೆ ಇಡಿ. ಇದು ಹೊಸ ಟೆಕ್ನಿಕ್ ಥರ ಕಟಿಂಗ್ ಮಾಡಿ ಹೇಳ್ತಾ ಇದ್ದೀನಿ ನಾನು, ನೀವು ಇದೇ ಥರ ಕಟಿಂಗ್ ಮಾಡಿ. ಎರಡು ಇಂಚ್ ಒಳಗಡೆ ಈ ಥರ ಎರಡು ಇಂಚ್ ಒಳಗಡೆ ಇಟ್ಟು ಈ ಥರ ಫಸ್ಟ್ ಮಾರ್ಕ್ ಮಾಡಬೇಕು ನೀವು. ಆಮೇಲೆ ಇಲ್ಲಿ ನಾಚ್ ಹಾಕಿದರೆ ಅಲ್ಲೂ ಒಂದು ಮಾರ್ಕ್. ಇದ್ರ ಮೇಲೆ ಯಾವ ಥರ ಬ್ಯಾಕ್ ಕಟಿಂಗ್ ಮಾಡಿದ್ದೀನಿ ಸೇಮ್ ಅದೇ ಥರ ಇಡಬೇಕು. ಇವಾಗ ಎಲ್ಲ ಕಡೆ ಸೇಮ್ ನೋಡಿ, ಇಲ್ಲಿ ಒಂದು ಇಲ್ಲಿ ಈ ಈ ಥರ ಕಟಿಂಗ್ ಮಾಡಿ ಇಲ್ಲಿ ತನಕ ಇದಕ್ಕೆ ಈಕ್ವಲಾಗಿ ಕಟಿಂಗ್ ಮಾಡಬೇಕು ನೋಡಿ. ಇಲ್ಲಿಂದ ಹೋಗ್ತಾ ಹೋಗ್ತಾ ಇಲ್ಲಿ ಪರ್ಫೆಕ್ಟಾಗಿರಬೇಕು. ಮತ್ತು ಸೇಮ್ ಇಲ್ಲಿನೂ ಹಾಗೆ ಯಾವ ಥರ ಇದು ಬ್ಯಾಕ್ದು ಅರ್ಮೋಲ್ ಕಟಿಂಗ್ ಆಗಿದೆ ಸೇಮ್ ಅದೇ ಥರನೇ ಕಟಿಂಗ್ ಮಾಡಬೇಕು. ಸೈಡಲ್ಲಿನೂ ಸೇಮ್. ಇವಾಗ ಇದ್ರ ಮೇಲೆ ಕರೆಕ್ಟಾಗಿ ಕಟಿಂಗ್ ಮಾಡಿಕೊಂಡು ಈ ಥರ ಶೇಪ್ ನಾನು ಯಾವ ಥರ ಕಟಿಂಗ್ ಮಾಡ್ತಾಯಿದ್ದೀನಿ ಸೇಮ್ ಹಾಗೆ. ಇದ್ರ ಮೇಲೆ ಒಂದು will mark notch ಹಾಕ್ಕೊಡಿ. First will mark ಮಾಡಿದ್ದೀನಿ, ಅದರಲ್ಲಿ ಒಂದು ಮಾರ್ಕ್ ಮಾಡಬೇಕು. ಇದು ಆದಮೇಲೆ ಫಸ್ಟ್ ಅರ್ಮೋಲ್ ಶೇಪ್, ಅರ್ಮೋಲ್ ಶೇಪ್ ಆಯಿತು. ಇವಾಗ ಇದು ಸೈಡಲ್ಲಿ ಇಡಿ. ಇಲ್ಲಿ ಸ್ವಲ್ಪ ಈ ಥರ ಮಾರ್ಕ್ ಮಾಡಿ ನಿಮ್ಮದು ಕಲಿ ಎಷ್ಟು ಇದೆ ಅದು ನೋಡಬೇಕು ನೀವು. ಇದರಲ್ಲಿ ಫೈವ್ ಆ್ಯಂಡ್ ಹಾಫ್ ಇದೆ. ಸೇಮ್ ಇಲ್ಲಿಂದ ಫೈವ್ ಆ್ಯಂಡ್ ಹಾಫ್ ಮತ್ತು ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ. ಮತ್ತು ಈ ಮಾರ್ಕಿಂದ ಹಾಫ್ ಇಂಚ್ ಒಳಗಡೆ, ಈ ಮಾರ್ಕಿಂದ ಹಾಫ್ ಇಂಚ್, ಈ ಮಾರ್ಕಿಂದ ಈ ಮಾರ್ಕಿಂದ ಒಳಗಡೆ, ಈ ಮಾರ್ಕಿಂದ ಆಚೆ ಕಡೆ. ಇದೇ ಥರ ಶೇಪ್ ಕೊಡಬೇಕು ನೀವು. ನೋಡಿ, ಪ್ರಿನ್ಸಸ್ ಕಟ್ ಕಟಿಂಗ್ ಆಗಿದೆ. ಇವಾಗ ಫ್ರಂಟ್ ಮತ್ತು ಬ್ಯಾಕ್ ಕಟಿಂಗ್ ಆಗಿದೆ. ಸ್ಲೀವ್ಸ್ ಯಾವ ಥರ ಕಟಿಂಗ್ ಮಾಡಬೇಕು ಅಂದರೆ ಇದು ಎರಡು ಫೋಲ್ಡ್ ಮಾಡಬೇಕು. ಫಸ್ಟ್ ಕೆಳಗಡೆ ಒಂದು ಹಾಫ್ ಇಂಚ್ ಬಿಟ್ಟು ಮಾರ್ಕ್ ಮಾಡಿ. ಹಾಫ್ ಇಂಚ್ ಬಿಟ್ಟಿಲ್ಲ ಅಂದರೆ ಫಸ್ಟ್ ಮಾರ್ಕ್ ಮಾಡಿಬಿಟ್ಟು ಹಾಫ್ ಇಂಚ್ ಕಟ್ ಮಾಡಿ. ಇಲ್ಲ ಅಂದರೆ ನಾನು ಯಾವ ಥರ ಕಟಿಂಗ್ ಮಾಡ್ತಾಯಿದ್ದೀನಿ ಅದು ನೋಡಿ, ಸೇಮ್ ಅದೇ ಥರ ನೀವು ಕಟಿಂಗ್ ಮಾಡಿ. ನಿಮ್ಮದು ಸ್ಲೀವ್ಸ್ ಎಷ್ಟು ಇದೆ ಅಲ್ಲಿಂದ ಈ ಮಾರ್ಕಿಂದ ಇಡಬೇಕು. ಫಸ್ಟ್ ಲೆಂತ್, ಆಮೇಲೆ ಇಲ್ಲಿ ಜಾಯಿಂಟ್ ಇದೆ, ಆ ಜಾಯಿಂಟಲ್ಲಿ ಒಂದು ಮಾರ್ಕ್, ಮತ್ತು ಸ್ಲೀವ್ಸ್ದು ಸೈಡ್ದು ಶೇಪ್ ಯಾವ ಥರ ಇದೆ ಸೇಮ್ ಅಷ್ಟೇ. ಈ ಮಾರ್ಕ್ ಮೇಲೆ ಈ ಥರ ಈ ಜಾಯಿಂಟ್ ಮೇಲೆ ಈ ಥರ ಒಂದು ಮಿಲ್ will mark ಮಾಡಬೇಕು. ಇದು will mark ಬಂದಿದೆ ನೋಡಿ. ಈ ಮಾರ್ಕಿಂದ ಒಂದು ಹಾಫ್ ಇಂಚಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಮಾರ್ಕ್ ಮಾಡಿದ್ದೀನಿ, ಅದ್ರ ಮೇಲೇ ಈ ಥರ ಬಿಟ್ಕೊಂಡು ಕಟಿಂಗ್ ಮಾಡಬೇಕು. ಸೈಡಲ್ಲಿ ಟೂ ಇಂಚ್ ಮಾರ್ಜಿನ್ ಬಿಡಬೇಕು. ಕೆಳಗಡೆ ಈ ಮಾರ್ಕಿಂದ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ಕಟಿಂಗ್ ಮಾಡಬೇಕು. ಇಲ್ಲಿ ನಾಚ್ ಹಾಕಬೇಕು ಮತ್ತು ಸೆಂಟ್ರಲ್ಲಿನೂ ಒಂದು ನಾಚ್ ಹಾಕಬೇಕು. ಇವಾಗ ಇದು ಓಪನ್ ಮಾಡಿ, ಓಪನ್ ಆದಮೇಲೆ ಫ್ರಂಟ್ ಈ ಥರ ಕಟಿಂಗ್ ಮಾಡಬೇಕು ಒಂದು ಹಾಫ್ ಇಂಚ್. ಆಮೇಲೆ ಇಲ್ಲಿ ಒಂದು ನಾಚ್ ಹಾಕಬೇಕು. ಇದು ನಾಚ್ ಯಾಕಂದರೆ ಇದು ಫ್ರಂಟಲ್ಲಿನೇ ಬರುತ್ತೆ, ಅದು ಮಾರ್ಕ್ ಇದೆ ಅನ್ ಅಂದ್ಕೊಡಿ. ಇದು ಆಯಿತು ಬ್ಲೌಸ್ ಕಟಿಂಗ್. ಇವಾಗ ನಿಮಗೆ ನೆಕ್ ಯಾವ ಥರ ಇಷ್ಟ ಆ ಥರ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡಿ. ನಿಮಗೆ ಬ್ರಾಡ್ ಎಷ್ಟು ಬೇಕೋ ಅಷ್ಟು ಬ್ರಾಡ್ ಕೊಟ್ಟು, ಇಲ್ಲಿಂದ ನಾರ್ಮಲ್ ಫೋರ್ ಇಂಚ್ ಬ್ರಾಡ್ ಇದೆ, four inch four and half inch ಅಷ್ಟೇ ಲಾಸ್ಟ್, ಫೋರ್ ಆ್ಯಂಡ್ ಹಾಫ್. ಇನ್ನೂ ಜಾಸ್ತಿ ಬೇಕಿದ್ದರೆ ಫೈವ್, ಇಲ್ಲಾಂದರೆ ಇಲ್ಲಿ ಶೋಲ್ಡರ್ ಎಷ್ಟು ಬೇಕೋ ಅಷ್ಟರಲ್ಲಿ ಮಾರ್ಕ್ ಮಾಡಿ, ಎಷ್ಟು ಬ್ರಾಡ್ ಬರುತ್ತೆ ಆ ಥರ ಮಾರ್ಕ್ ಮಾಡಿಕೊಂಡು, ಎಷ್ಟು ಡೀಪ್ ಬೇಕೋ ಅಷ್ಟು ಡೀಪ್ ಅಲ್ಲಿ ಮಾರ್ಕ್ ಮಾಡಿಕೊಂಡು, ಯಾವ ಶೇಪ್ ಬೇಕೋ ಆ ಶೇಪ್ ಕೊಟ್ಟು ನೀವು ಮಾರ್ಕ್ ಮಾಡಿ. ಇವಾಗ ಇದು ಬ್ಲೌಸ್ ಕಟಿಂಗ್ ಆಗಿದೆ. ಇದು ಮೇನ್ ಪೀಸ್ ಇದೆ, ಇದೇ ಮೇನ್ ಪೀಸಲ್ಲಿ ಇದಕ್ಕೆ ಕಟಿಂಗ್ ಮಾಡ್ತೀನಿ.